ಅಜ್ಜು ಚೂಸ್ ಏನೇ ನೋಡೋಂಗಿಲ್ಲ, ಯಾವ ತರ ಒಂದು ಇವತ್ತು ಬರ್ಡೇ ಸ್ಪೆಷಲ್ ಯಾವ್ದಂತ. ಯಾವ್ದು ಇಡಿ, ಅಷ್ಟೇ ಇಡಿ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಬರ್ರಿ, ಇವತ್ತ ನಮ್ ಪಯಣ ಬಂದು ವಾಸ್ಕೋ ಕಡೆ ಹೊಂಟಿವಿ ನೋಡ್ರಿ. ವಾಸ್ಕೋ ಯಾಕೆ ಹೊಂಟಿವಿ ಅಂದ್ರ ಸ್ವಲ್ಪ ಏನೈತ್ಲ ನನ್ ಮಗನ್ ಬರ್ಡೇ ಐತ್ ನೋಡ್ರಿ. ಸ್ವಲ್ಪ ಅಂದ್ರ ಸ್ವಲ್ಪ ಒಂದಿಷ್ಟ್ ಸ್ವಲ್ಪ ಶಾಪಿಂಗ್ ಇತ್ತು, ಹಂಗಾಗಿ ಸ್ವಲ್ಪ ಬಟ್ಟಿ ತರೋಣಂತೆ ವಾಸ್ಕೋ ಹೊಂಟಿವಿ. ವಾಸ್ಕೋ ಹೋದ್ರೆ ಏನಾಗತ್ತಂದ್ರ ಇಲ್ಲಿ ಬಟ್ಟೆ ಸಿಗ್ತಾವು, ಬಟ್ ಏನಂದ್ರ ಇಲ್ಲಿ ಬಾಳ ಅಂಗಡಿ ವಾಸ್ಕೋದಷ್ಟ್ ಇರಂಗಿಲ್ಲ ನೋಡ್ರಿ. ಅಲ್ಲಿ ಯಾರು ಒಂದ್ ಹತ್ತಾರು ಅಂಗಡಿ ಇರ್ತಾವು, ಯಾವ್ದ್ ಬೇಕಂತಾರ ಅದನ್ನ ಕೊಡಿಸ್ಬೋದಾಗತ್ತೆ. ಇಲ್ಲಿ ಏನೋ ಸೆಲೆಕ್ಟ್ ಆಗ್ಲಿಲ್ಲ ಅಂದ್ರ ನೆಕ್ಸ್ಟ್ ಆಪ್ಷನ್ ಅವ್ರಿಗೆ ವಾಸ್ಕೋ. ಅದೊಂದ್ ಒಂದ್ ಸೈಡ್ ಅಂತೂ ಮೈಂಡ್ ಫಿಕ್ಸ್ ಇರುತ್ತ. ಹಂಗಾಗಿ ಸುಮ್ನೆ ಕಿರಿಕಿರಿ ಬೇಡ ಅಂತ ವಾಸ್ಕೋ ಕರ್ಕೊಂಡ್ ಹೋಗ್ಬಿಡ್ತೀವಿ. ನಾವ್ ಊರಾಗಿದ್ದಾಗ ನಮಗೇನಾರ ಶಾಪಿಂಗ್ ಅಂತ ನೆನಪಾಗೋದಂದ್ರ ಜಸ್ಟ್ ಬಾಗಲಕೋಟೆ ಇಲ್ಲ ಅಂದ್ರ ಬದಾಮಿ ನೋಡ್ರಿ. ಯಾಕಂದ್ರ ಬಟ್ಟಿ ಅದ್ರೊಳಗ ಏನಾರ ಬಟ್ಟಿ ಶಾಪಿಂಗ್ ಇತ್ತರ ಮೊದಲ ಬಾಗಲಕೋಟೆ ಇಲ್ಲ ಬದಾಮಿ ನೆನಪಾಗ್ತಿತ್ತು. ಈಗ ಹಂಗ ಜಸ್ಟ್ ನಾವ್ ಇಲ್ಲಿ ಬಟ್ಟಿ ಅಂಗಡಿ ಇದ್ರು ತಗೊಳೋದ್ ಕಮ್ಮಿನ. ಜಸ್ಟ್ ಶಾಪಿಂಗ್ ಆದ ತಕ್ಷಣ ಮೊದಲ್ ನೆನಪಾಗೋದ ವಾಸ್ಕೋ. ಹಂಗಾಗಿ ವಾಸ್ಕೋ ಹೋಗ್ಬಿಟ್ವಿ ಅಂದ್ರ ಎಲ್ಲ ಅಲ್ಲೇ ಯಾವ್ದಾದ್ರು ಸೆಲೆಕ್ಟ್ ಬಟ್ಟಿ ಇರ್ಲಾರ್ದ ವಾಪಸ್ ಬರುವಂಗೆ ಇಲ್ಲ. ಏನು ನೋಡೋಂಗಿಲ್ಲ, ಯಾವ ತರ ಒಂದ್ ಇವತ್ ಬರ್ಡೇ ಸ್ಪೆಷಲ್ ಯಾವ್ದಂತ. ಯಾವ್ದು ಇಡಿ, ಅಷ್ಟೇ ಇಡಿ. ತಕೋ ಬಿಟ್ಟು ನೋಡು ಏನ್ ತಕ್ಕೊಂಡಂತ. ಏನೈತಿ?
ಪನ್ನೀರ್ ಮಸಾಲ.
ಹಾ, ಓಕೆ ಡನ್. ಅಜ್ಜು ಇನ್ನೊಂದ್ ಸರ್ಪ್ರೈಸ್ ಯಾವ್ದು ಬೇಕು? ಸರಿ, ಹಾ ನಿಕಾಲ್ ಏನೈತಿ
ಚಾಕ್ಲೇಟ್.
ತೋರ್ಸ್. ಹಾ ಚಲೋ ಅಜ್ಜು ಇನ್ನೊಂದ್ ಸರ್ಪ್ರೈಸ್ ಯಾವ್ದಾದ್ರು ಒಂದನ್ನ ಸೆಲೆಕ್ಟ್ ಮಾಡ, ತಗೋ. ಏನೈತಿ ಹೇಳು, ಓದ್ ಹೇಳ. ಹಂಗ ತೋರ್ಸಿದ್ರ ಕ್ಯಾಶುವಲ್ ಡ್ರೆಸ್ ಅಷ್ಟೇ. ಏ ಏ ಅದು ಇಲ್ಲ, ಅದು ನೋಡುವಂಗಿಲ್ಲ ನೀನ. ಚೀಟಿಂಗ ಪಜ್ಜು. ಸರಿ ಆಯ್ತ್ ಬಿಡ, ಇಡ. ಇವಾಗ ನೋಡಿದ್ರಲ್ಲ, ಅವನು ಬಟ್ಟೆ ಏನೈತಿಲ್ಲ ನಾರ್ಮಲ್ ಡ್ರೆಸ್ ಏನಾರ ಚೂಸ್ ಮಾಡಿದ. ಯಾಕಂದ್ರ ಅವನಿಗೆ ಯಾವ ಬೇಕು ಅದನ್ನ ಕೊಡ್ಸಿರಾಯ್ತಂತ ಹೇಳಿ ಜಸ್ಟ್ ಅನ್ಕೊಂಡಿದ್ವಿ. ಇವಾಗ ಏನ್ ಬಟ್ಟೆ ಅಂಗಡಿಗೆ ಬಂದಿ ನೋಡ್ರಿ. ಅದ್ರೊಳಗ್ ಗಂಡ್ ಮಕ್ಳ ಬಟ್ಟಿನ ಚಾಯ್ಸ್ ಮಾಡಕ್ ಕಂಡಾಪಟ್ಟಿ ಬೇಜಾರ. ಅದ್ರೊಳಗ್ ಈಗ ಒಂಚೂರ್ ದೊಡ್ಡ ಆಗ್ಯಾರ ಮಕ್ಳು, ಕಿರಿಕಿರಿ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರ ಜಸ್ಟ್ ಅವ್ರನ್ನ ಅಂಗಡಿ ಒಳಗ್ ಬಿಟ್ಟಿವಿ ಅಂದ್ರ ಆಮೇಲೆ ಏನಿಲ್ಲ, ಬಿಲ್ ಕೊಡೋ ಹೊತ್ತಿಗೆ ನಾವ್ ಹೋಗೋದು. ಇಲ್ಲಿ ನೋಡ್ರಿ ನನ್ ಮಗ ಟ್ರಯಲ್ ಮಾಡಾತನ ಅಲ್ಲೇ ಹಾಕೊಂಡು. ಮನಿಗ್ ಬಂದು ಮತ್ ವಾಪಸ್ ಹೋಗೋಷ್ಟ್ ಟೈಮ್ ಇಲ್ಲ. ಯಾಕಂದ್ರ ಇವ ಬರ್ಡೇ ಇತ್ತು ಅವತ್ತೇ ನಮ್ ಶಾಪಿಂಗ್ ಒಂದೇ ದಿನಕ್ಕ ಆಗ್ಬಿಟ್ಟಿತ್ತು ಎಲ್ಲಾ. ಸೊ ಹಂಗಾಗಿ ಗಡ್ಬಡ್ ಆಗದ್ ಬೇಡ ಅಂತ ಅಲ್ಲೇ ಜಸ್ಟ್ ಹಾಕೊಂಡ್ ನೋಡ್ ಬರತನ.
ಅಲ್ಲಿಂದ ಮನಿಗ್ ಬಂದಿ ನೋಡ್ರಿ. ಮನಿಗ್ ಬರ್ತಿದ್ದಂಗ ಸೊಕಾಶ ಗೇಟ್ ತೆಗೆದು ಹೊಂಟಿವಿ, ಯಾಕಂದ್ರ ಗುಂಡಕ್ ಕೇಳಿಸ್ಕೊಬಾರ್ದು ಅಂತೇಳಿ ಅನ್ಕೋತಿದ್ದಂಗನ ಗುಂಡಕ್ ಕಿವಿಗ್ ಬಿದ್ದ್ ಬಿಡ್ತು. ಜಸ್ಟ್ ನೋಡ್ರಿ ಇಲ್ಲೇ ಓಡಾಡ್ಬಿಡತ್ತ, ನಾವ್ ಹೊರಗಡೆ ಹೋಗ್ ಬಂದ್ಬಿಟ್ಟಿವಿ ಅಂದ್ರ. ಅಲ್ಲಿ ಬಂದು ಒಂಚೂರ್ ಪಜ್ಜುನ ಆ ಕಡೆ ಕುತ್ಕೊಂಡ ರೆಸ್ಟ್ ಮಾಡಾಕ ನಾವು ಅಡ್ಗಿ ಚಲೋ ಮಾಡಿದ್ವಿ ನೋಡ್ರಿ. ಯಾಕಂದ್ರ ಬಾಳ್ ಟೈಮ್ ಇಲ್ಲ, ಹಂಗಾಗಿ ಅಡ್ಗಿ ಮಾಡಾಕ್ ಲೇಟ್ ಆಗತ್ತ ಅಂತೇಳಿ ಎಲ್ಲಿ ಹೋದ್ರು ಅಡ್ಗಿದೊಂದ್ ಟೆನ್ಷನ್ ಇರತ್ ನೋಡ್ರಿ. ಹಂಗಾಗಿ ಅದೊಂದ್ ಜಲ್ದಿ ಮುಗ್ಸಿದ್ರ ಆಯ್ತ್ ಅಂತೇಳಿ ಅಡ್ಗಿ ಮಾಡೋ ಹೊತ್ನ್ಯಾಗ ಅದ್ರೊಳಗ್ ಜಲ್ದಿ ಅಂದ್ರ ಜಸ್ಟ್ ನೀವ್ ನೋಡಿದ್ರಲ್ಲ ಪಜ್ಜು ಏನ್ ಚೂಸ್ ಮಾಡಿದ್ನಂತೆ, ಪನ್ನೀರ್ ಹೇಳಿದ್ದ, ಮಟರ್ ಪನ್ನೀರ್. ರೈಸ್ ಏನ್ ಜಲ್ದಿ ಆಗ್ಬಿಡುತ್ತ, ಅದ್ರೊಳಗ ಬಾಸುಮತಿ ರೈಸ್ ಸ್ವಲ್ಪ ಅನ್ನ ಜಲ್ದಿನ ಆಗ್ಬಿಡುತ್ತ. ಇದು ಪನ್ನೀರ್ ಬಾಜಿ ಮಾಡಾಕ್ ಒಂಚೂರ್ ಟೈಮ್ ಹಿಡಿತೈತಿ, ಹಂಗಾಗಿ ಸಾಯಂಕಾಲಕ್ ಬಡ್ಡಿ ಇದು ಒಂದೇ ಸರಿ ಆಗಂಗಿಲ್ಲ ಅಂತೇಳಿ ಮೊದಲ ನಾನು ಯಾವ್ದು ಜಾಸ್ತಿ ಟೈಮ್ ತಗೊಳುತ್ತ ಅದನ್ನ ಮೊದಲ್ ಮಾಡಿಟ್ಬಿಡ್ತೀನಿ. ಯಾಕಂದ್ರ ಒಂದ್ ರೀತಿ ಟೆನ್ಷನ್ ಫ್ರೀ ಆಗ್ಲಿ ಅನ್ನೋ ಉದ್ದೇಶಕ್ಕ. ಸೊ ಇದು ಒಂಚೂರು ಜಾಸ್ತಿನೇ ಟೈಮ್ ತಗೊಳತ್ ನೋಡ್ರಿ, ಹಂಗಾಗಿ ಪನ್ನೀರ್ ಬಾಜಿ ಮಾಡಾತ್ತೀನಿ. ಅನ್ನ ಮಾಡೋದೇನ್ ಬಾಳ ತಾಂಗಿಲ್ಲ, ಜಲ್ದಿ ಆಗ್ಬಿಡತ್ತ. ನಮ್ದು ಈ ಸರಿ ಪ್ರತಿ ಸಲ ಬರ್ಡೇ ಇದ್ದಾಗ ಏನಾಗ್ತಿತ್ತಂದ್ರ ಏನಾದ್ರು ಒಂದ್ ಮುಂಚೆನೆ ರೆಡಿ ಮಾಡ್ತಿದ್ವಿ, ಬಟ್ಟಿ ಆಗಿರ್ಬೋದು, ಇನ್ನೊಂದ್ ಅದನ್ ಪ್ಲಾನಿಂಗ್. ಈ ಸಲ ಯಾವ್ದಂದ್ರು ಒಂದು ಪ್ಲಾನ್ ಇರ್ಲಿಲ್ಲ, ಒಂದೇ ದಿನಕ್ಕ ಬಟ್ಟಿ, ಕೇಕು, ಅಡಿಗಿ ಎಲ್ಲಾ ಒಂದೇ ದಿನ ಮಾಡಿ birthday celebration ಅವತ್ತೇ ನೈಟ್ ಆಗ್ಬೇಕಾಗಿತ್ತು. ಬಟ್ ಇನ್ನೊಂದ್ ಏನಂದ್ರ ಮಕ್ಕಳು ದೊಡ್ಡ ಹಾಕಿದ್ದಂಗೆಲ್ಲ ಏನೈತ್ಲ ಒಂದ್ ರೀತಿ ಸಿಂಪಲ್ ಅಂತಾನೆ ಹೇಳ್ಬೋದು, ಅಷ್ಟೇನ್ ಗ್ರ್ಯಾಂಡ್ ಆಗಿ ಮಾಡಲ್ಲ. ಮತ್ ಇರೋದೇ ಸ್ವಲ್ಪ ಜನ ನೋಡ್ರಿ, ಇರೋದ್ ಒಂದ್ 4 ಜನ ಅದೀವಿ, ಹಂಗಾಗಿ ಜಾಸ್ತಿ ಟೈಮ್ ತಗೊಳಂಗಿಲ್ಲ. ಆದ್ರೂ ಮಾಡೋದ್ ಮಾತ್ರ ಮಾಡಬೇಕು, ಯಾಕಂದ್ರ ಅವನ್ ಖುಷಿಗೆ ಒಂದ್ ಫುಲ್ ದಿನ ಅವತ್ತೊಂದ್ ದಿನ ಆದ್ರೂ ಖುಷಿಯಾಗಿ ಫುಲ್ ಇರ್ಲಿ ಅಂತ ಹೇಳಿ, ಅವತ್ತೊಂದಿಲ್ಲ ಪ್ರತಿ ದಿನಾನು ಖುಷಿಯಾಗಿ ಇರ್ಲಿ ಅನ್ನೋದು ಎಲ್ಲಾ ತಾಯಿಗಳ ಹರಕೆ ಇರುತ್ತ. ಬಟ್ ಏನಂದ್ರ ಅವತ್ ಫುಲ್ ಖುಷಿಯಾಗಿರ್ಲಿ ಅನ್ನೋದು. ಈ ಕಡೆ ನೋಡಿದ್ರೆಲ್ಲ ಸ್ವಲ್ಪ ರೈಸಿಗೆ ನೀರ್ ಇಟ್ಟಿ ನೋಡ್ರಿ. ಈ ಕಡೆ ಒಂದ್ ಅರ್ಧ ತಾಸ್ ಮುಂಚೆ ಅಕ್ಕಿ ನೆನೆ ಹಾಕಿ ಆಮೇಲೆ ಅನ್ನ ಮಾಡಿದ್ರೆ ಮೆತ್ತಗ್ ಹೂ ಆದಂಗ ಆಗತ್ತ ಬಾಸುಮತಿ ಅಕ್ಕಿ. ಪನ್ನೀರ್ ರೆಡಿ ಆತ್ ನೋಡ್ರಿ. ನೋಡ್ತಿದ್ದಂಗನ ಜಸ್ಟ್ ಈಗ ಮಟರ್ ಹಾಕಿ ಒಂದ್ ಕುದಿ ಕುದಿಯಾಕ ಮುಚ್ಚಿಟ್ಬಿಟ್ಟಿವ್ರ ಮಸ್ತ್ ಆಗಿ ಬರುತ್ತ. ಆಯ್ತ್, ಇನ್ನೇನಿಲ್ಲ, ಇದು ರೆಡಿ ಆಗ್ಬಿಡುತ್ತೆ. ಇದಿಷ್ಟ ಆತ ಟೆನ್ಷನ್ ತಪ್ಪುತ್ತ. ಈ ಕಡೆ ಇದು ಕುದಿಯಟ್ಟಿಗೆ ಈ ಕಡೆ ಅನ್ನನೂ ರೆಡಿ ಆಗತ್ತ, ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ ಅನ್ನ ಸೋನ ಇಟ್ಲ ರೆಡಿ ಆಯ್ತು. ಜಸ್ಟ್ ಇಷ್ಟ, ಮತ್ತೇನಿಲ್ಲ. ಯಾಕಂದ್ರ ಪರೋಟ ಅದೆಲ್ಲಾನು ಇಟ್ಟ ರೆಡಿ ಮಾಡಿಟ್ಟಿನಿ ನಾನು, ಪರೋಟ ಹಪ್ಪಳ ಎಲ್ಲ. ಇಷ್ಟ ಸಿಂಪಲ್ ಅಡಿಗೆ. ನಾವ್ ಈಗ ಅಡಿಗೆ ಮಾಡ್ತಿದ್ದಂಗನ ಏನೈತ್ಲ ನನ್ ಮಗ ಹೋಗಿ ಕೇಕ್ ತಗೊಂಬಂದ್ ನೋಡ್ರಿ. ಅವ ಹೇಳಿದ್ನಲ್ಲ ಚಾಕ್ಲೇಟ್ ಕೇಕ್ ಅಂತೇಳಿ. ಪಜ್ಜುಗೆ ಇಲ್ಲಿಂದ ಸಣ್ಣವಿದ್ದಂಗಿಂದಾನು ಇಷ್ಟ ವರ್ಷನು ಏನೈತ್ಲ ಅದೇ ಕೇಕ್ ಅಂದ್ರ ಚಾಕ್ಲೇಟ್ ಕೇಕ್ ಅವನಿಗೆ ಇಷ್ಟ. ಒಂಚೂರ್ ಚೇಂಜ್ ಆಗ್ಬೋದನ ಅಂತೇಳಿ ಈ ಸಲ ಆಪ್ಷನ್ ಕೊಟ್ಟಿದ್ವಿ. ಬಟ್ ಆ ಚೂಸ್ ಮಾಡಿದ್ದು ಚಾಕ್ಲೇಟ್ ಇತ್ತು. ಸೊ ಹಂಗಾಗಿ ಕೇಕ್ ತಂದು ಅಡಿಗೆದೆಲ್ಲ ಮುಗಿಸ್ಕೊಂಡು ಜಸ್ಟ್ celebration ಮಾಡಾತ್ತೀವಿ ನೋಡ್ರಿ. ಅವ್ರ ಅಕ್ಕನ್ ಕರ್ದಿದ್ದ ಆ ಕಡೆಯಿಂದ. ಅವ್ರು ಒಂದೊಂದ್ಸಲ ಬರ್ತಾರ, ಒಂದ್ಸಲ ಬರಲ್ಲ, ಬರ್ತಾರ ಇಲ್ಲ ಅನ್ನೋಟಿಗೆ ಅವ್ರ ಅಕ್ಕ ಬಂದ್ಲು.
Here I come. Oh, here I come. Oh.
ಅವನಿಗೆ ಮಧ್ಯಾಹ್ನ ಟೈಮ್ ನಿದ್ದೆ ಮಾಡಿ ರೂಢಿ ಐತಿ. ಇವತ್ ಫುಲ್ ಡೇ ಅವ್ನ ಆ ಕಡೆ ಈ ಕಡೆ ಎಲ್ಲಾ ಓಡಾಡ್ಸ್ಬಿಟ್ಟಿ. ಸೊ ಹಂಗಾಗಿ ಫುಲ್ ಬರ್ಡೇ ಮಾಡ ಅಂತಂದ್ರ ಆಕಳ್ಸ್ಕೊತ ನಿಂತಾನೆ. ಯಾಕಂದ್ರೆ ಈಗ ಅವ್ನಿಗೆ ಯಾವಾಗ ಬರ್ಡೇ ಮುಗಿತೈತಿ ಯಾವಾಗ ನಿದ್ದೆ ಮಾಡಿನ ಅನ್ನೋ ಸುಸ್ತಾಗ್ಬಿಟ್ಟೈತಿ. ಜಾಸ್ತಿ ಟೈಮ್ ಏನ್ ತಗೊಳಂಗಿಲ್ಲ, ಬಟ್ ಆದ್ರೂ ಮುಂಜಾಲಿಂದ ಸಂಜೆ ತನನು ಏನೈತಿಲ್ಲ ಗುದ್ದಾಡ್ತೀವಿ ಒಂದ್ ಏನಾದ್ರು celebration ಇದ್ರ.
ಜಾಸ್ತಿ celebration ಏನಿಲ್ಲ, ನೀವ್ ಇಲ್ಲಿ ನೋಡಾತಿರ್ಲ ಒಂದ್ ಕೇಕ್ ತಂದ್ ಇಷ್ಟೇ ಸಿಂಪಲ್. ಏನಂದ್ರ ಸಣ್ಣ ಮಕ್ಳ ಇದ್ದತ್ನ್ಯಾಗ ಎಷ್ಟೆಲ್ಲಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಅದ್ರೊಳಗ್ ಪಜ್ಜುಗ ಜಾಸ್ತಿ ಮುಂಚೆಯಿಂದ ಕೇಳೋ ನಂಗ್ ಬರ್ಡೇ ಗ್ರ್ಯಾಂಡ್ ಮಾಡ್ರಿ ಅಂತೇಳಿ. ಇಲ್ಲೇನ್ ಕ್ಲಾಪ್ ಹೊಡ್ಯಾಕತ್ತ ನೀವ್ ನೋಡಾತಿಲ್ಲ, ಸಣ್ಣದಿದ್ದಾಗ ಒಂದ್ 2 ವರ್ಷಲಿಂತ್ರ ನಾವ್ ಸ್ಟಾರ್ಟ್ ಮಾಡಿದ್ದು. ನಾವೆಲ್ಲಾರು ಕ್ಲಾಪ್ ಹೊಡಿದ್ ನೋಡಿ ಅವನು ಕ್ಲಾಪ್ ಹೊಡಿತಿದ್ದ. ಅವಾಗೆಲ್ಲ ನಮ್ಗ್ ಫುಲ್ ಖುಷಿ ಆಗ್ತಿತ್ತು, ಅಯ್ಯೋ ನೀನು ಕ್ಲಾಪ್ ಹೊಡಿತೀಯ ಅಂತೇಳಿ. ಜಸ್ಟ್ ಅದ ಆ ನೆನಪ್ ನನ್ಗ ವಾಪಸ್ ಇರ್ಲಿ ಅನ್ನೋ ಸಲುವಾಗಿ ಅವ್ನ್ ಕ್ಲಾಪ್ ಹೊಡಿ ಅಂದೆ. ಆದ್ರ ಅವಾಗ ಕೇಳಾಕತ್ತಿದ್ದ, ನಾ ಯಾಕ್ ಕ್ಲಾಪ್ ಹೊಡಿಲ್ ನನ್ ಬರ್ಡೇಕ್ ಅಂತೇಳಿ. ಅದ ಅವನಿಗೆ ಗೊತ್ತಿಲ್ಲ ಅವ್ನ್ ನೆನಪ್ ಅಂತೇಳಿ. ಯಾಕಂದ್ರ ಪ್ರತಿ ಸಲ ನಾವ್ ಯಾರ ಕ್ಲಾಪ್ ಹೊಡಿಯೋತ್ನಾಗ ತಂದೆ ಬರ್ಡೇ ಆದ್ರೂನು ಕ್ಲಾಪ್ ಹೊಡಿತಿದ್ದ, ಅದೊಂದು ಖುಷಿ ಇರ್ಲಿ ಅನ್ನೋ ಸಲುವಾಗಿ ಅವನಿಗೆ ಹೇಳಿದ್ದೆ ನಾನು. ಜಸ್ಟ್ ಸಿಂಪಲ್ ಆಗಿ ಬರ್ಡೇ ಏನೈತಲ್ಲ ಸೆಲೆಬ್ರೇಟ್ ಮಾಡಾಕತ್ತೀವಿ ನೋಡ್ರಿ. ಮಕ್ಕಳ ಹೊತ್ತಿಗೆ ಏನೂ ಬಿಡಂಗಿಲ್ಲ. ಒಂದ್ ವರ್ಷದಿಂದ ಹಿಡ್ಕೊಂಡ್ ಹೇಳ್ತೀನಿ, ಆಲ್ಮೋಸ್ಟ್ ಒಂದ್ 5 ವರ್ಷದವರೆಗೂ ಅವ್ರ ಏನೂ ಬಿಡಲ್ಲ. ಆದ್ರೂ ನಾವು ಫುಲ್ ಎಲ್ಲಾ ಏನೈತಲ್ಲ ಅವ್ರಿಗೆ ಏನ್ ಬೇಕು ಬೇಡ ಅಂತ ಗ್ರ್ಯಾಂಡ್ ಆಗಿ ಮಾಡ್ತಿರ್ತೀವಿ. ಇಷ್ಟ್ ದೊಡ್ಡೋರಾದೊತ್ನ್ಯಾಗ ಫುಲ್ ಸಿಂಪಲ್ ಆಗಿರುತ್ತೆ. ಈ ಟೈಮ್ನ್ಯಾಗ ಅವ್ರಿಗೆ ಏನು ಬೇಕು ಬೇಡ ಎಲ್ಲಾನು ಕೇಳೋ ಅಂತದ, ಅಂದ್ರ ಬಾಯ್ ಕೊಟ್ಟಿರ್ತಾನ ದೇವ್ರಿಗೆ ಕೇಳಿ ಬರ್ಡೇ ಯಾವ್ದ್ ರೀತಿ ಮಾಡ್ಕೊಳ್ಳೋದು ಅಂತೇಳಿ. ಈ ಟೈಮಿಗೆ ಫುಲ್ ಸಿಂಪಲ್ ಆಗಿರುತ್ತ. ಕೆಲವೊಂದ್ಸಲ ನಾ ಯೋಚನೆ ಮಾಡ್ತಿರ್ತೀನಿ, ಎಷ್ಟ್ ವಿಚಿತ್ರ ಅಲ್ಲ ಜೀವನ ಅಂತ ಹೇಳಿ. ಯಾಕಂದ್ರ ಏನೋ ಏನ್ ಬೇಕಂತನೂ ಗೊತ್ತಿರ್ಲಾರ್ದ ವಯಸ್ಸಿನಾಗ ಎಲ್ಲಾನು ಬೇಕಂತ ತಂದು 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 ಮಾಡ್ತೀವಿ. ಎಲ್ಲಾ ಬೇಕು ಅನ್ನೋ ಹೊತ್ತಿಗೆ ಅಷ್ಟೆಲ್ಲಾ ಯಾಕ್ ಬೇಕು, ಸಿಂಪಲ್ ಆಗಿ ಸಾಕಳ ಅಂತ ಸಿಂಪಲ್ ಮಾಡ್ತಿರ್ತೀವಿ. ಸೊ ಏನಂದ್ರ ಮಕ್ಕಳದ್ ಬರ್ಬರ್ತಾ ಬರ್ಬರ್ತಾ ಏನೈತ್ಲಾ ಹೆಂಗ್ ಹೆಂಗ್ ದೊಡ್ಡ ಆಗ್ತಾವ ನೋಡ್ರಿ, ಹಂಗಂಗ್ ಏನೈತಲ್ಲ ಮಕ್ಕಳ ಮನಸ್ಸು ಏನಾರ ಚೇಂಜ್ ಆಗ್ತಿರುತ್ತ. ಸಣ್ಣ ಇದ್ದಾಗಿಂದಾನು ಇವಾಗ ಆಲ್ಮೋಸ್ಟ್ ದೊಡ್ಡ ಆದ್ರ ಮಕ್ಳು ಈಗ. ಯಾಕಂದ್ರ ಪ್ರತಿ ಇವಾಗ ಮಕ್ಳು ದೊಡ್ಡ ಆದಂಗೆಲ್ಲ ಅವ್ರಿಗೆ ಏನೈತ್ಲ ಅವ್ರದ ಅದೊಂದ್ ಪ್ರೈವಸಿ ಇರುತ್ತ, ಅವ್ರದ್ದು ಒಂದ್ ಮನಸ್ಸು ಇರುತ್ತ ನೋಡ್ರಿ. ಬೇರೆ ಬೇರೆ ರೀತಿ ಬರ್ಡೇ ಅಂತ ಇಲ್ಲ, ಯಾವ್ದಕ್ಕ ಆಗ್ಲಿ ಪ್ರತಿ ಸಲನು ಏನೈತ್ಲ ನಮ್ ಮಾತ ಕೇಳ್ಬೇಕು, ನಾವ್ ಹೇಳ್ದಂಗ ಆಗ್ಬೇಕು ಅಂತ ಹೇಳಕ್ ಆಗಂಗಿಲ್ಲ. ಯಾಕಂದ್ರ ಅವ್ರದ್ದು ಒಂದ್ ಮನಸ್ಸು ಇರುತ್ತ ಅಂದಾಗ ಅವ್ರದ್ದು ಆಸೆ ಕನಸು ಬೇರೆನೆ ಇರುತ್ತ. ಜಸ್ಟ್ ಎಲ್ಲಿವರೆಗೂ ಆಗತ್ತ ಮಕ್ಕಳದ್ ಖುಷಿ ನೋಡಾಕ, ಬಟ್ ಸಾಯುವರೆಗೂ ತಂದೆ ತಾಯಿ ಖುಷಿ ಏನ್ ಮಕ್ಳು ಖುಷಿಯಾಗಿರ್ಲಿ ಅನ್ನೋದಾಗಿರುತ್ತ. ಬಟ್ ನಮ್ಮ ವಿಚಾರದ ತಕ್ಕಂಗ ಅಂದ್ರ ನಮ್ಮ ಇಷ್ಟದ ತಕ್ಕಂಗ ಅವ್ರ ಎಲ್ಲಿವರೆಗೂ ಬರ್ಡೇ ಆಗ್ಲಿ ಇನ್ನೊಂದ್ ಕೆಲ್ಸ ಆಗ್ಲಿ ಮಾಡ್ತಾರ ಅಲ್ಲಿವರೆಗೂ ಖುಷಿಯಾಗಿ ನೋಡ್ಕೊಳ್ಳೋದ್ ಒಂದಿರತ್ ನೋಡ್ರಿ. ಜಸ್ಟ್ ಬರ್ಡೇಕ್ ಏನೋ ಈ ಸರಿ ಗಿಫ್ಟ್ ತಂದಿದ್ದಿಲ್ಲ, ಏನ್ ಗಿಫ್ಟ್ ತಂದಿದ್ದೀವಿ ಅದ್ರ ಮನೆಯೊಳಗ ಅದಿಷ್ಟ ಕೊಡಾಕತ್ತೀನಿ. ನನ್ ಮಗ ಈ ಸಲ ಹೇಳಿದ್ದ, ಕೇಕು ಬೇಡ ಏನು ಬೇಡ ಬರ್ಡೇ ಸಾಕ್ ಮಾಡ್ ಮುಗಿಸಿದ ಅಂತೇಳಿ. ನನಗ ಅವಾಗ ಒಂಚೂರ್ ಅನಿಸ್ತು, ನನ್ ಮಗ ಇವಾಗ ದೊಡ್ಡವ ಆದ್ನ ಅಂತೇಳಿ. ಯಾಕಂದ್ರೆ ಇಲ್ಲಿ ತನನು ಹೇಳಿದ್ನಲ್ಲ ಅವ್ನ್ celebration ಬಾಳ ಇಷ್ಟ ಬರ್ತಡೇದ್ ಅಂತೇಳಿ. ಸೊ ಹಂಗಾಗಿ ಈಗಿನ ಮೊಬೈಲ್ ಟೈಮ್ ಒಳಗ ಫುಲ್ ಡೇ ಮೊಬೈಲ್ ಹಿಡಿತಾರ. ಸೊ ಹಂಗಾಗಿ ಯಾಕೋ ಒಂಚೂರ್ ಬುಕ್ ಕೊಡ್ಬೇಕ್ ಅನಿಸ್ತು. ಯಾಕಂದ್ರ ಒಂದೊಂದ್ ಪೇಜ್ ಅಟ್ಲೀಸ್ಟ್ ಪ್ರತಿದಿನ ಒಂದ ಪೇಜ್ ಓದಿದ್ರು ಸಾಕಾಗತ್ತ. ಒಂದ್ ಪೇಜ್ ಓದಾಕ ಒಂದ್ 10 ನಿಮಿಷ ಆದ್ರೂ ಸಾಕಾಗತ್ ನೋಡ್ರಿ. ಹಂಗಾಗಿ ಅವನಿಗೆ ಈ ಸಲ ಬರ್ಡೇಕ್ ನಾನು ಅದೇ ಹೇಳಿದ್ದು, ಜಾಸ್ತಿ ಟೈಮ್ ಬೇಡ, ಒಂದ್ 10 ನಿಮಿಷ ಈ ಬುಕ್ ಸಂಬಂಧ ಕೊಡು, ಒಂದ್ ದಿನಕ್ ಒಂದೇ ಪೇಜ್ ಓದು ಅಂತ ಹೇಳಿ. ಈ ಬರ್ತ್ಡೇ ಟೈಮ್ನಾಗ ಏನಾಗತ್ತ, ಪ್ರತಿ ಎಲ್ಲಾನು ಪ್ರತಿದಿನ ಏನು ಫುಲ್ ಖುಷಿಯಾಗಿರ್ತಾರ ನೋಡ್ರಿ ಫುಲ್ ಡೇ. ಆ ಟೈಮ್ನಾಗ ಅವ್ರಿಗೆ ಒಂದ್ ಈ ರೀತಿ ಕೊಟ್ರ ಒಂದ್ ಒಳ್ಳೇದೇನೋ ರೂಢಿ ಮಾಡಿಸ್ದಂಗ ಆಗತ್ತಂತೆ. ಜಸ್ಟ್ ಒಂದ್ ಬುಕ್ಕ ಕೊಟ್ಟೆ, ಅವ್ರ ಅಣ್ಣ ಒಂದು ಸೆಂಟ್ ಬಾಟಲ್ ಕೊಟ್ಟ, ಮತ್ತ ಅವ್ರ ಅಕ್ಕ ನೋಡ್ರಿ ಇಲ್ಲಿ ಚಾಕ್ಲೇಟ್ ಬಾಕ್ಸ್ ಕೊಟ್ಲು. ದೊಡ್ಡ ಆಗ್ತಾವ ಅನ್ನೋದೊಂದ್ ಕರೆನ, ಬಟ್ ಬರ್ಡೇ ಟೈಮ್ನಾಗ ಒಂಚೂರ್ ಈ ರೀತಿ ಗಿಫ್ಟ್ ಇಲ್ಲ ಅಂದ್ರ ಖುಷಿ ಸಿಗಂಗಿಲ್ಲ.
ಹಂಗಾಗಿ ಒಂದ್ ಸ್ವಲ್ಪ ಏನೈತಿಲ್ಲ ಗಿಫ್ಟ್ ತಂದಿವಿ. ಆ ಚಾಕ್ಲೇಟ್ನಾಗ ಏನ್ ಕೇಕ್ ಇತ್ತು, ಇದು ಚಾಕ್ಲೇಟ್ ಬಾಕ್ಸ್ನಾಗ ಚಾಕ್ಲೇಟ್ ಇತ್ತು ನೋಡ್ರಿ, ಅದನ್ನ ಏನೈತಿಲ್ಲ ಪಜ್ಜು ಕಟ್ ಮಾಡ್ಬಿಟ್ಟು ಎಲ್ಲರಿಗೂ ತಿನ್ಸಾಕತ್ತಾನ. ಈಗ ಯಾವಾಗ್ಲೇ ಹೇಳ್ದಂಗ್ ಬಟ್ಟಿ ಚಾಯ್ಸ್ ಮಾಡೋದ್ ನೋಡಿದ್ರಲ್ಲ ನೋಡ್ರಿ, ಪಜ್ಜು ಹಾಕೊಂಡಾನ ಹೊಸ ಡ್ರೆಸ್. ಹೆಂಗ್ ಹೆಂಗ್ ಏನೇನ್ ಫ್ಯಾಷನ್ ಬರ್ತಾವ ಗಂಡ್ ಹುಡುಗರ್ ಬಟ್ಟಿ ನಮ್ಗ್ ಗೊತ್ತೇ ಆಗಂಗಿಲ್ಲ. ಜಸ್ಟ್ ಬರ್ಡೇ ಮುಗಿಸಿ ಬಂದ್ ನೋಡ್ರಿ, ಇಲ್ಲೇನೈತ್ಲ ಅವ ಹೇಳಿದ್ನಲ್ಲ ಮಟರ್ ಪನ್ನೀರ್ ಮತ್ತ ಗೀ ರೈಸ್ ಅಂತೇಳಿ ಜಸ್ಟ್ ಅವ್ನಿಗೆ ಊಟ ಕೊಟ್ಬಿಡೋಣ. ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಾನ. ಯಾಕಂದ್ರ ಅವನಿಗೆ ಸ್ವಲ್ಪ ರೆಸ್ಟ್ ಮಾಡ್ತಾನ ಸ್ಕೂಲಿಂದ ಸಾರಿ ಕಾಲೇಜಿಂದ ಬರೋಣ ಮಧ್ಯಾಹ್ನ. ಇವತ್ತೇನು ರೆಸ್ಟ್ ಮಾಡಕ್ ಕೊಟ್ಟಿಲ್ಲ. ಹಂಗಾಗಿ ಜಸ್ಟ್ ಅವ್ನಿಗೆ ಹೇಳಿದ್ವಿ ಊಟ ಮಾಡಿ ಮಲ್ಕೊಂಬಿಡ ಅಂತೇಳಿ. ಜಾಸ್ತಿ ದೊಡ್ಡ ಬರ್ಡೇ ಏನಿಲ್ಲ, ಬಟ್ ಸಿಂಪಲ್ ಆಗಿರೋ ಬರ್ಡೇನ ಇಷ್ಟೇ celebration. ನಿಮ್ಗೆ ಏನಾದ್ರೂ ಈ birthday celebration ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ. Thanks for watching.